ನೀವು ಭಾಗಿಯಾಗಿದ್ದೀರಿ.
ನಾನು ಭಾಗಿಯಾಗಿದ್ದೆ.
ಏನ್ ಸರ್ ವಿಶೇಷ?
ಏನೇನೆಲ್ಲ
That is only a routine ಔತಣಕೂಟ. Every chief minister gives dinner party every 3 months or 6 months. There is no
ಅಲ್ಲ, ಕೆಲವು November
ಅಲ್ಲ, ಡಿ.ಕೆ. ಶಿವಕುಮಾರ್ ಅವ್ರು ಹೋದ್ಮೇಲೆ
ಅದೇನು ಊಹಾಪೋಹ ನೋಡಿ, ಇದೆಲ್ಲ ಮಾಧ್ಯಮದ ಸೃಷ್ಟಿ ಇದೆ. ಯಾರು ಕೂಡ ಇದ್ರ ಬಗ್ಗೆ ಹೋಗಿ ಪ್ರೆಸ್ ಕಾನ್ಫರೆನ್ಸ್ ಮಾಡಿ ಹೇಳ್ತಾ ಇಲ್ಲ. ನೀವು ಯಾರಾದರೂ ಲೀಡರ್ಸ್ ಬಂದರೆ ಹೋಗಿ ನೀವೇನು ಮಾಡ್ತಾ ಇದ್ರಿ, ಪ್ರೆಸ್ ಅವರು ಅವ್ರಿಗೊಂದು ಮೈಕ್ ಹಿಡ್ದು ಅವ್ರು ಹಿಂಗೆ ಹೇಳಿದ್ದಾರೆ, ಇವ್ರು ಹಿಂಗೆ ಹೇಳಿದ್ದಾರೆ, ನೀವೇನಂತೀರಿ ಅಂತ ಕೇಳ್ತೀರಿ. ಅವ್ರು ಏನೋ ಆಫ್ the hand react ಮಾಡ್ತಾರೆ. ಯಾರಾದರೂ ಇಲ್ಲಿ ಕೇಳಿ, ಯಾರಾದರೂ
ಏನ್ ಚರ್ಚೆ ಆಯ್ತು ಅಂತ ನೀವೇ ಹೇಳ್ಬಿಡಿ ಸರ್.
ಹಾಂ
ಏನ್ ಚರ್ಚೆ ಆಗಿದೆ ಅಂತ ಹೇಳ್ಬಿಡಿ ಸರ್.
ಈಗ ನೋಡಿ, ಈ ರಾಜ್ಯದಲ್ಲಿ ಈಗಾಗಲೇ ಭಾಳ ಸ್ಪಷ್ಟವಾಗಿ ಹೇಳಿದ್ದಾರೆ, ಇದರಲ್ಲಿ ಇದ್ರ ಬಗ್ಗೆ ಡಿಸ್ಕಷನ್ ಇಲ್ಲ ಅಂತ. ನೀವು ಯಾಕೆ ಡಿಸ್ಕಸ್ ಮಾಡ್ತಾ ಇದ್ದೀರಿ ನನಗೆ ಅರ್ಥ ಆಗ್ತದೆ. ನೀವು focus, kindly press people should focus on positive side of the work of the government instead of ಏನಾಗ್ಬಿಟ್ಟಿದೆ, you are playing to the gallery. I understand, no, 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 I understand you are playing. ಈಗ ಏನಾಗ್ತಾ ಇದೆ, ನಿಮಗೆ ಜನರು ಕೂಡ they are ಅವ್ರ ಮಸಾಲ ಇದ್ರೆ ನೋಡ್ತಾರೆ ಅಂತ TRPಗೋಸ್ಕರ ನೀವು ಮಾಡ್ತಾ ಇದ್ದೀರಿ. ಈಗ
ಸರ್, ಈಗ ಕೆಲವು ಸಚಿವರಿಗೂ ಕೋಕ್ ಸಿಗೋ ಸಾಧ್ಯತೆ ಇದೆ ಅಂತ ನವೆಂಬರ್ನಲ್ಲಿ ಅನೇಕ ಸಚಿವರಿಗೆ ಕೋಕ್ ನೀಡಲಾಗುತ್ತೆ.
ಈಗ ಅದು ನೋಡಿ, ಸಂಪುಟ ಪುನರ್ರಚನೆ ಮುಖ್ಯಮಂತ್ರಿಗಳೇ ಬಿಟ್ಟಿರ್ತಕ್ಕಂಥ ವಿವೇಚನೆ. ಅದು ನಮ್ಮ ಪಕ್ಷದಲ್ಲಿ ಮುಖ್ಯಮಂತ್ರಿಗಳು ನಮ್ಮ ಪಾರ್ಟಿಯ ವರಿಷ್ಠರ ಒಂದು ಸಮಾಲೋಚನೆ ನಡೆಸಿ ಅದನ್ನು ಮಾಡ್ತಕ್ಕಂಥದ್ದು. ಇದು ಸಂವಿಧಾನದಲ್ಲಿ ಇರ್ತಕ್ಕಂಥ ಪ್ರಕ್ರಿಯೆ. ಅದಕ್ಕೆ ಯಾರು ಕಮೆಂಟ್ ಮಾಡಿದ್ರು ಏನೂ ಆಗೋದಿಲ್ಲ. ಹಾಗಾಗಿ this is ಇದೇನು ಊಹಾಪೋಹ, ಅದ್ರ ಬಗ್ಗೆ ಏನು ಚರ್ಚೆ ಆಗಿಲ್ಲ. ಸಂಪುಟ ಪುನರ್ರಚನೆ ಬಗ್ಗೆ ಚರ್ಚೆ ಆಗಿಲ್ಲ, ಅದ್ರ ಬಗ್ಗೆ ಯಾರು ಪ್ರಸ್ತಾಪನೆ ಮಾಡಿಲ್ಲ. ಇದಕ್ಕೆ ಅದಕ್ಕೂ ಈ ಒಂದು ಔತಣಕೂಟಕ್ಕೂ ಅದಕ್ಕೂ ಏನೂ ಸಂಬಂಧ ಇಲ್ಲ.
ಸರ್, ಡಿ.ಕೆ. ಶಿವಕುಮಾರ್ ಹೋದ್ಮೇಲೆ
ಇಲ್ಲ, ಅವ್ರು ಇದ್ದಾಗನೂ ಆಯಿತು, ಹೋದ್ಮೇಲೂ ಅಷ್ಟೇ ಆಯಿತು. ಅಲ್ಲ ನೋಡಿ, ಅರ್ಥ ಏನಂದರೆ ಅದೇನೋ ಅವ್ರಿಗೇನೋ ಥ್ರೆಟ್ ಬಂದಿದೆ, ಅವ್ರು ಹೇಳಿದ್ದಾರೆ. That is what ಈಗ he has told the truth. You see, ಅವರು he has told what he has felt. ಈಗೇನಾಗಿದೆ ಅಂತಂದರೆ ಅದಕ್ಕೆ ಜನರು ರಿಯಾಕ್ಟ್ ಮಾಡಿ ಯಾರೋ ಕಿಡಿಗೇಡಿಗಳು ಈ ರೀತಿ ಥ್ರೆಟನ್ ಮಾಡಿದರೆ ಅಂತ ಅವ್ರು ಟ್ವೀಟ್ ಮಾಡಿರ್ಬೋದು. ಬಟ್ ಏನಾಗಿದೆ ಇಲ್ಲಿ ನಮ್ಮ ರಾಜ್ಯದಲ್ಲಿ ಮತ್ತು ವಿಶೇಷವಾಗಿ ನಮ್ಮ ದೇಶದಲ್ಲಿ ಯಾವಾಗಿಂದ ಮೋದಿ ಸರ್ಕಾರ ಬಂದಿದೆ, ಈ ರೀತಿ ಫ್ರಿಂಜ್ ಎಲಿಮೆಂಟ್ಸಿಗೆ ಪ್ರೋತ್ಸಾಹ ಸಿಗ್ತಾ ಇದೆ ಅಂತಕ್ಕಂಥದ್ದು ಜನರಲ್ಲಿ ಭಾವನೆ ಇದೆ. ಮೊನ್ನೆ ಸುಪ್ರೀಂ ಕೋರ್ಟ್ ಚೀಫ್ ಜಸ್ಟಿಸ್ ಮೇಲೆ ಎಸೆದಿರ್ತಕ್ಕಂಥ ಶೂ ಇರ್ಬೋದು, ಆಮೇಲೆ ಬೇರೆ ಬೇರೆ ಕಡೆ ಇವತ್ತು ಲಿಂಚಿಂಗ್ ನಡೀತಾ ಇರೋದಿರ್ಬೋದು. ಈ ರೀತಿ ವೈಲೆನ್ಸು, ಈ ರೀತಿ ಫ್ರಿಂಜ್ ಎಲಿಮೆಂಟ್ಸಿಗೆ ಒಂದೇನೋ ಬಲ ಬಂದಿದೆ ಅಂತಕ್ಕಂಥ ಒಂದು ವಾತಾವರಣ ದೇಶದಲ್ಲಿ ಸೃಷ್ಟಿಯಾಗಿರ್ತಕ್ಕಂಥದ್ದು ಇದು ಇತ್ತೀಚಿನ ದಿನಗಳಲ್ಲಿ 2014ರ ನಂತರ. ಮುಂಚೆ ಈ ರೀತಿ ಆಗ್ತಾ ಇರಲಿಲ್ಲ. ಹಾಗಾಗಿ ಅವರು ಕೂಡ ಆಲೋಚನೆ ಮಾಡಬೇಕು. ಯಾಕಂದರೆ ನಮ್ಮ ದೇಶ ಇದು ಪ್ರಜಾಪ್ರಭುತ್ವದ ಒಂದು ಬುನಾದಿ ಏನಂದರೆ ನಮ್ಮ ಸಂವಿಧಾನ.
ನಮ್ಮ ಸಂವಿಧಾನದಲ್ಲಿ ಎಲ್ರಿಗೂ ಕೂಡ ಈಕ್ವಲ್ ರೈಟ್ಸ್ ಇದೆ. ಅದನ್ನು ಅವ್ರು ಅಕ್ಸೆಪ್ಟ್ ಮಾಡ್ಕೊಳ್ಬೇಕು ಫಸ್ಟು. ನಮ್ಮ ದೇಶದಲ್ಲಿ ತೊಂದರೆ ಏನಾಗಿದೆ ಅಂತಂದರೆ, ಭಾರತೀಯ ಜನತಾ ಪಾರ್ಟಿ ಮತ್ತು RSS, they are not ready to accept certain section of people as a streamline. ಅವರು ಕೂಡ ನಮ್ಮವರು ನಮ್ಮವರು ಭಾವನೆ ಅಂತಕ್ಕಂಥದ್ದು ಅವರಲ್ಲಿ ಅದೊಂದು ಲ್ಯಾಕಿಂಗ್ ಇದೆ. ಹಾಗಾಗಿ ಈ ರೀತಿ ಎಲ್ಲ ಘಟನೆಗಳು ನಡೀತಾ ಇದೆ.